ತಂದೀಲಿ ಬುಲೋರ ನೋಡಕ ನೀವಾರ, ಹೋಗೋನು ಇಬ್ರು ಕೂಡಿ ಹೈದರಾಬಾದ್ ಟೂರ.
ನಿನ್ನ ಕಾಲ ನೆಲಕ್ಕೆ ಹತ್ತೋದಿಲ್ಲ. ನಿನ್ನ ಡ್ಯಾನ್ಸ್ ನೋಡಿ ಇವತ್ತು ನಮ್ಮ ಮುಚ್ಚುಗುಡ್ಡದ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ ಹುಡುಗಿ, ನಿದ್ದಿನ ಹತ್ತೋದಿಲ್ಲ. ಓಕೆ, ಆರಕ್ಷಕ ವೃಂದಕ್ಕೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಸಹಕಾರ ಇರಲಿ, ನಮ್ಮ ಪೊಲೀಸ್ ಇಲಾಖೆಯವರಿಗೂ ಕೂಡ ಸಹಕಾರ ಇರಲಿ. ಯಾಕಂದ್ರೆ ಕಾರ್ಯಕ್ರಮ ಚಂದ ನಡಿಬೇಕು ಅನ್ನೋ ಉದ್ದೇಶ ಅವ್ರದ್ದಾಗಿರುತ್ತೆ. ನಮ್ಮ ಸುವ್ಯವಸ್ಥೆಗಾಗಿ ಬಂದಿರ್ತಾರೆ. ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಶ್ರೀ ಮಾರುತೇಶ್ವರ ಕಾರ್ತಿಕೋತ್ಸವ ಈ ಒಂದು ಕಮಿಟಿಯ ಎಲ್ಲ ಸರ್ವ ಅಧ್ಯಕ್ಷರು ಸದಸ್ಯರ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬನ್ನಿ, ಕಾರ್ಯಕ್ರಮನ ಮತ್ತೆ ಈಗ ಮುಂದುವರಿಸ್ತಾ ಇದ್ದೇವೆ. ಬನ್ನಿ, ಈಗ ಮುಂದಿನ ಗೀತೆ ಮತ್ತೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಹಾಗೆ ತೃಪ್ತಿ ಫ್ರಮ್ ಧಾರವಾಡ ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ. ಕೇಳಿ ಆನಂದಿಸಿ. ಇನ್ನೊಂದೆರಡು ಹಾಡುಗಳ ಜೊತೆಗೆ ಹಾಸ್ಯದ ಸ್ಕಿಟ್ ಕೂಡ ನಮ್ಮ ತಂಡದ ಮಾಲೀಕರು ಗೋಪಾಲ್ ಹೂಗಾರ್ ಅವರು ಹಾಗೆ ನಾನು ಕೂಡ ತೆಗೆದುಕೊಂಡು ಬರ್ತಾ ಇದ್ದೇನೆ. ಓಕೆ, ಮ್ಯೂಸಿಕ್ ಮೈಲಾರಿ ಅವರ ಧ್ವನಿಯಲ್ಲಿ ಮುಂದಿನ ಗೀತೆ.
ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ ಮರತ್ಯಾಗ ಕುಂತಿ ನನ್ನ, ಹೊಡೆದರ ನೋಡಿ ಬರತಿದ್ದಿ ನೀನ, ಹೊಳ್ಳಿ ನೋಡಿ ಹೊಡಿಯಾಗಿ ಕಣ್ಣ. ತಂದೀಲಿ ಬುಲ್ಲೋರ ನೋಡಕ ನೀವಾರ, ಹೋಗೋನು ಇಬ್ರು ಕೂಡಿ ಹೈದರಾಬಾದ್ ಟೂರ. ಎಂತೆಂತ ಹುಡುಗ್ಯಾರ ನನ್ನ ಗಾಡಿ ನೋಡ್ಯಾರ, ಐತಂತ ಸುಪರ ಫೋನ ಹಚ್ಚಿ ಹೇಳ್ಯಾರ. ಆಗ ನೀವೊಮ್ಮ್ಯಾರ ಗೆಳತಿ ನಂಗ ಲವ್ವರ, ಯಾವತ್ತೂ ದಿಲ್ದಾರ ಶ್ರೀಮಂತ ಡ್ರೈವರ. ಮರಿಬ್ಯಾಡ ನೀ, ತೊರಿಬ್ಯಾಡ ನೀ, ಮರಿಬ್ಯಾಡ ನೀ, ತೊರಿಬ್ಯಾಡ ನೀ, ನನ್ನ ಪ್ರೀತಿಯ ಬಿಡಬ್ಯಾಡ ನೀ. ನಗಲಾರದೆ ಅರಲಾರದೆ ತೊಳಲಾಡಿದೆ ಜೀವ. ವಾಸ ಲಂಗರೂಟ ಸರ್ವೀಸ ಮಾಡಾಕ ಫೇಮಸ, ನಿನ್ನ ಮ್ಯಾಲ ನನ್ನ ಮನಸ. ಕಟ್ಟಿದ ಕನಸ ಆಗಲಿಲ್ಲ ನನಸ, ಮಾಡಿ ಮೋಸ ನಿಂದೆಂತ ಮನಸ. ಬದುಕಾಕಲಿಲ್ಲದಾತ ಗೆಳತಿ ಒಟ್ಟ ಸೊಗಸ, ಮೊದಲಿನ ಹಂಗ ನನಗ ಪ್ರೇಮ ಪತ್ರ ಕಳಸ. ಹಾನಿ ಮಾಡಿದಿ ದೂರಾದೆಲ್ಲ ಹಾನಿ ಮಾಡಿದಿ, ದೂರಾದೆ ನೀ, ಮಾತ ಕೊಟ್ಟ ನೀ ಮರತ್ ಹೋದೆ ನೀ. ಕಾಲೇಜ್ ಹೆಣ್ಣ ಕೆಂಪನ ಬಣ್ಣ, ಮರತ್ಯಾಕ ಕುಂತಿ ನನ್ನ. ಹಡದರ ಹಾರಣ ನೋಡಿ ಬರತಿದ್ದಿ ನೀನ, ಹೊಳ್ಳಿ ನೋಡಿ ಹೊಡಿಯಾಕಿ ಕಣ್ಣ.
ಓಕೆ, ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವರಿಗೆ. ನಿಜವಾಗಲೂ ಇಂಥ ಕಲಾವಿದರು ನೋಡ್ತಾ ಇದ್ರೆ ನನಗೆ ಬಹಳ ಖುಷಿ ಅನ್ಸುತ್ತೆ. ಯಾಕಂದ್ರ ಉತ್ತರ ಕರ್ನಾಟಕಕ್ಕೆ ಇವತ್ತು ಹಿಂದೂಸ್ತಾನಿ ಸಂಗೀತಕ್ಕೆ ಸಪ್ತ ಸ್ವರಗಳಲ್ಲಿ ಪಂಚ ಸ್ವರಗಳನ್ನು ನೀಡಿರುವಂತ ಕೀರ್ತಿ ಅದೇನಾದ್ರೂ ಸಲ್ಲಬೇಕಿದ್ರೆ ಅದು ನಮ್ಮ ಉತ್ತರ ಕರ್ನಾಟಕ ಸಲ್ತಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡ್ರಿ, ಸ ಸವಾಯಿ ಗಂಧರ್ವ, ರಿ ಬಸವರಾಜ ರಾಜಗುರು, ಗ ಗಂಗೂಬಾಯಿ ಹಾನಗಲ್, ಮ ಮಲ್ಲಿಕಾರ್ಜುನ ಮನ್ಸೂರ್, ಪ ಪಂಡಿತ್ ಭೀಮಸೇನ್ ಜೋಶಿ, ಸರಿಗಮಪ ಇಂಥ ನಾಡಿನಲ್ಲಿ ಬೆಳೆದಿರುವ ಕಲಾವಿದರು ನಾವೆಲ್ಲರೂ ಧನ್ಯರು ಅಂತ ಹೇಳ್ತಾ ಮ್ಯೂಸಿಕ್ ಮೈಲಾರಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮುಂದಿನ ಗೀತೆ ಕೇಳಿ. ನಮ್ಮ ತಂಡದ ಖ್ಯಾತ ಗಾಯಕಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರಿಂದ ಈಗ ಮತ್ತೊಂದು ಗೀತೆ. ಇದಾದ ನಂತರ ಹಾಸ್ಯದ ಸ್ಕಿಟ್ಟು ತಮಗೋಸ್ಕರ ಕಾಯ್ದಿದೆ, ತಾವೆಲ್ಲರೂ ನೋಡಿ ಆನಂದಿಸಿ.